ಏ ತಗೋ ತಗೋ ಲಕ್ಷ್ಮಿ, ನೀರು ತಗೋ, ಕುಡಿ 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 ಕುಡಿ. ಏನಸ?
ಸಾಕ್ರಿ.
ಒಂದು ಕೆಲಸ ಮಾಡು, ಏನು ಇದನ್ನ ಇಲ್ಲೇಡು, ಇನ್ನೊಂದು ದಿವಸ ನೀರು ಕುಡಿ. ಆಗ ಅಲ್ಲಿ ಮಾಲಕರಂತಲ್ಲಿ ಹೋಗಿ ಒಂದು ರೊಕ್ಕ ಇಸ್ಕೊಂಬರ್ತಾನೆ.
ಜಲ್ದಿ ಬರ್ರಿ.
ಅಲ್ಲಿ ರೋಡಿನ ತನ ಹೋಗುನು, ರೋಡ್ಗೆ ಹೋಗೋಣ, ಒಂದು ಯಾವ್ದಾರ ಗಾಡಿ ಕೂತ ಬಿಜಾಪುರಕ್ಕೆ ಹೋಗುನು.
ಜಲ್ದಿ ಬರ್ರಿ ಹೋರಿ, ಜಲ್ದಿ ಬರ್ರಿ ಹೋರಿ.
ಹಾಂ ಹ್ಞೂ. ಆಕೆ ಮೇಡಮ್ ಏನಂದಲ್ಲ ನಿನ್ನೆ? ಹೊಟ್ಟೆ ಹರಿದು ತೆಗಿಬೇಕಂದಳಿಲ್ಲ?
ನನ್ಗೆ ಅದೆಲ್ಲ ಕೇಳ್ಬೇಡ ಹೋರಿ.
ಹ್ಞೂ, ಆಯ್ತು ಆಯ್ತು, ಬರ್ತೇನೆ ಹ್ಞೂ ಮರ. ಯಪ್ಪ ದೇವ್ರ. ಮಾಲಕ್ರ, ಅಲ್ಲೆಲ್ಲ ಮನಿ ಅಂತೆಲ್ಲ ನೋಡ್ರಿ. ನಿಮ್ಮ ಕಡೆ ಕೆಲಸ ಐತ್ರಿ ಮಾಲಕ್ರ, ಒಂದು ಅರ್ಜೆಂಟ್ ನಿಮ್ಮ ಕಾಲು ಬೀಳ್ತೀನಿ ರೀ, ಅದೊಂದು ಕೆಲಸ ಮಾಡಿ ಪುಣ್ಯ ಕಟ್ಕೋರಿ.
ಏನಾತು?
ಏನಿಲ್ರಿ ಮಾಲಕ್ರ, ಬಬಲೇಶ್ವರದಾಗ ಎಲ್ಲ ಡಾಕ್ಟ್ರ್ ಅಂತೇಳಿ ತೋರಿಸೀನಿ ರೀ, ಆದ್ರೆ ಎಲ್ಲರೂ ಬಿಜಾರ್ಕೊಯ್ಯಿ ಹೊಟ್ಟೆ ಹರಿದು ತೆಗಿಬೇಕಾಕತಿ ಕೂಸಿನೆಲ್ಲ. 50,000 ರೂಪಾಯಿ ಕೊಡ್ರಿ, ನಾನು ನಿಂತಿದ್ದ ದವಾಖಾನೆ ಪುಣ್ಯ ಆತತಿ ಸಾವ್ಕಾರ.
ಏ ರೊಕ್ಕ ಎದಕ್ ಬೇಕಲ್ಲೇ ನಿನಗ? ನೀನ್ ಐತಿ ನನ್ನ ಗಾಡಿ ತಗೋ, ಬಿಜಾಪುರ ತನಕ ಕರ್ಕೊಂಡೋಗ, ನಮ್ಮ ಅವ್ಯ ಬರ್ತಾನ.
ಖರೆ ಗಾಡಿ ಹೊಡೆಯವ್ರು ಯಾರು ಇಲ್ರಿ.
ಅದಾನ ನಮ್ಮ ಹುಡುಗದಾನ ಹೋಯ್ಯ.
ಖರೆ ಗಾಡಿ ಒಯ್ದಟ್ಟ ಪ್ರಿಯ ಆತ್ರಿ, ಆದ್ರೆ ಅಲ್ಲಿ ಹೋಗಿ ಹೊಟ್ಟೆ ಹರಿದು ತೆಗಿಲಾಕ ರೊಕ್ಕ ಕೊಡ್ಬೇಕ್ರಿ ಸಾವ್ಕಾರ, ಒಂದು 20,000 ಕೊಡ್ರಿ.
ರೊಕ್ಕ ಎದಕ್ಕೋ?
ಹ್ಞೂ ರೀ.
ನಮ್ಮ ಅಭಿಯಾನ ಗಾಡಿ ಕೊಟ್ಟು ಕಳಿಸ್ತಾನ.
ಹ್ಞೂ ರೀ.
ಬಿಜಾಪುರ ಹೋಗುದ್ರಾಗ ಹಾಡಿತಾಳ, ದೇವ್ರ ಹೇಳ್ದಂಗೆ ಹೇಳ್ತಾನ.
ಅಂದ್ರೆ ಗಾಡ್ಯಾಗ ಹೋಗೋದ್ರಾಗ ಹೆಂಗೆ ಅಡಿತಾರ ಗೌಡ್ರ? ಆಯ್ತು ರೀ, ಗಾಡಿಯಾರ ಕೊಟ್ಟು ಕಳಿಸ್ರಿ, ಇಲ್ಲೇ ಅದಾಳ್ರಿ.
ಹಾ ಹೋಗ ನಮ್ಮ,
ನಾ ರೋಡಿಗೆ ಕರ್ಕೊಂಬರ್ತೇನೆ ರೀ ಆದ್ರೆ.
ಹಾ ಹೋಗ.
ಹ್ಞೂ ಹ್ಞೂ. ಯಪ್ಪ, ನಮ್ಮ ಗೌಡ್ರು ದೇವ್ರ ಹೇಳ್ದಂಗೆ ಬಿಜಾರ್ಕ್ ಹೋಗೋದ್ರಾಗ ನನ್ನ ಹೆಂಡ್ತಿ ಅಡಿತಾಳ ಅಂತ ಹೇಳಿದ್ರೆ ಭಾಳ ಚಲೋ ಆತು ಮಾರಾಯ. ಹೊಟ್ಟೆ ಹರಿದು ಕೂಸಿನ ಎಲ್ಲಿ ತೆಗೆದು ದೇವ್ರ ಹೇಳ್ದಂಗೆ ಗಾಡಿ ಕೊಟ್ಟು ಕಳಿಸ್ತಾರತ್ತ, ಬಿಜಾರ್ಕ್ ಹೋಗೋದ್ರಾಗ ನನ್ ಹೆಂಡ್ತಿ ಅಡಿತಾಳತ್ತ. ಬಾ ಬಾ, ಅಲ್ಲಿ ಮಾಲಕರ ಗಾಡಿ ಬರ್ತೈತಿ, ಬಾ ಹೇಳು, ಸಾವಕಾಶ ಹೇಳು, ಸಾವಕಾಶ ಹೇಳು. ಅಲ್ಲಿ ಮಾಲಕರಿಗೆ ಭೇಟಿಯಾಗಿನ ರೊಕ್ಕತ್ತು ಏನೂ ಹತ್ತುದಿಲ್ಲ, ಬಿಜಾರ್ಕ್ ಹೋಗೋದ್ರಾಗ ನೀನು ಏನು ಅಡಿತಾಳು, ಸುಮ್ ಹೋಗ್ಲಿ ಅಂತ ಹೇಳಿ ಕಳ್ಸ್ಯಾರ. ಹಾಂ, ಆ ದೇವ್ರ ಕಣ್ಣು ತೆಗಿತಾನ ಬಾ, ನಡಿಯೋಕ್ಕಾಗೋದಿಲ್ಲ ಬಾ, ಇಲ್ಲಿ ಹೊರಗರಿ ಬಾ, ಹೊರಗೆ ಬಾ, ಎತ್ಕೋತಾನ ಬಾ ಬಾ, ಸಾವಕಾಶ ಬಾ. ಹ್ಞೂ ಸಾವಕಾಶ ನಡಿ. ಹಾಂ ನಿಂದ್ರ, ಅಟ್ಟೆ ನಿಂದ್ರಿ, ಅಷ್ಟೇ ನಿಂದ್ರೆ ನಡಿಯೋಕ್ಕಾಕತ್ತಿಲ್ಲ.
ಆಗಲ್ರಿ.
ನಾ ಎತ್ತುಗಳೇ. ಹ್ಞೂ, ಹೆಗಲ ಮೇಲೆ ಕೈ ಹಾಕಿ ಹಾಕು. ಇಲ್ಲೇ ರೋಡಿಗೆ ಹೋಗೋಣ ಆತ ಒಟ್ಟ ವಿಚಾರ ಮಾಡ್ಕೊಬ್ರ, ಒಂದಿಟ್ಟು ಸಮಾಧಾನ ಮಾಡ್ಕೊ. ಆ ಏಳು ಮಕ್ಕಳ ತಾಯಿಗೆ ಬೇಡ್ಕೊ ಒಂದಿಟ್ಟ. ಏ ಗಾಬ್ರ ಬರ್ಕಪ್ಪ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ನೋಡಿಲ್ಲ, ಇಲ್ಲಿ ಕುಂಡ್ರ, ಇಲ್ಲಿ ಕುಂಡ್ರ. ಹಾಂ, ಮುಳದ ಸಾವಕಾಶ, ಇದ್ರ ಮ್ಯಾಲ ಕುಂಡ್ರ, ಗಾಡಿ ಬರ್ತೈತಿ ಸದ್ದ. ಹ್ಞೂ ಕುಂಡ್ರ, ಹಾಂ ಅಟ್ಟ ಕುಂಡ್ರ, ಸ್ವಲ್ಪ ತಡ್ಕೋ, ಆ ದೇವ್ರ ಕೈ ಬಿಡಂಗಿಲ್ಲ ಗಪ್ಪ, ಗಾಡಿ ಬರ್ತೈತಿ. ನಿಂದ್ರ,
ಇದೇನು ಇರಲ್ ಬಿಡ್ರಿ.
ಇಲ್ಲ, ಯಾಕಡೆ ಬಿದ್ದಿರ್ತದೆ. ಬಾ ಗಪ್ಪ, ಇನ್ನೊಂದಿಟ್ಟ ತಡ್ಕೋ, ಗಾಡಿ ಬರ್ತೈತಿ. ಮಾಲಕರಿಗೆ ಹೇಳಿ ಬಂದನ್ ಗಾಡಿ ಕೊಟ್ಟು ಕಳಿಸ್ತೇನೆ ಅಂದ್ರ, ಡ್ರೈವರ್ನ ಕೊಟ್ಟು ಕಳಿಸ್ತೇನೆ ಅಂದ್ರ.
ಜಲ್ದಿ ತರ್ರಿ.
ಹ್ಞೂ ಆತ. ಯಪ್ಪ, ಬರಲ್ದ ಗಾಡಿ, ಹೆಂಗ್ ಮಾಡ್ಬೇಕು? ಯಪ್ಪ ತಾಯಿ, ಏಳು ಮಕ್ಕಳ ತಾಯಿ ನೀನವ ಕಾಪಾಡ್ಬೇಕು. ಏಳು ಮಕ್ಕಳ ತಾಯಿ ನೀನವ ಕಾಪಾಡು. ಲಗುನ ಗಾಡಿ ಬರ್ಲಿ ಯಪ್ಪ ದೇವ್ರ. ಆತ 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 ಗಪ್ಪ. ಹಾ, ಅಲ್ಲಿ ಬತ್ತು ಗಾಡಿ, ಗಾಡಿ ಬತ್ತು ಗಪ್ಪ. ಮಾಲಕ್ರೆ ಮಾಲಕ್ರೆ, ತರವ್ರಿ ತರವ್ರಿ. ಯಪ್ಪ ಗಾಡಿ ಬತ್ ಬಾ, ಗಾಡಿ ಬತ್ ಬಾ ಮಾಲಕ್ರೆ. ತೆಗಿ, ಹತ್ ಹತ್, ಸಾವ್ಕಾಸ ಹತ್, ಸಾವ್ಕಾಸ ಹತ್ ಮಾಲಕ್ರೆ, ಸಾವ್ಕಾಸ ಹೊಡ್ರಿ ಅಣ್ಣ. ಯಪ್ಪ, ಹಾ ಹಾ ಗಪ್ಪ ಆತ್, ಗಪ್ಪ ಆತ.
ಯಪ್ಪ, ಜಲ್ದಿ ಹೋಗ್ರಿ.
ಹ್ಞೂ ಹ್ಞೂ ಅಣ್ಣಾರೇ, ಒಂದಿಟ ಜೋರ್ ಹೊಡ್ರಿ ಅಣ್ಣಾರ. ಅಣ್ಣಾರಿ ಜೋರ್ ಹೊಡ್ರಿ ಅಣ್ಣಾರಿ. ಆತ ಆತ ಗಪ್ಪ, ಆತ ಆತ ಆತ. ಆ ದೇವ್ರೆಲ್ಲ ಚಲೋ ಮಾಡ್ಯಾನು.
ಯವ್ವ,
ಇದೊಂದು ಆತಂದ್ರ ಬರೋಬ್ಬರಿ ಆಕತಿ. ಸಾವ್ಕಾಸ ಹೊಡ್ರಿ ಅಣ್ಣ. ಕುಣಚತು ನೋಡ್ಕೊಂಡ್ ಸಾವ್ಕಾಸ ಹೊಡ್ರಿ ಅಣ್ಣ. ಅವರು ಇಲ್ಲ ಇಲ್ಲ, ಮಾಲಕರು ಹೇಳ್ಯಾರ ಬಿಜಾರ್ಕ್ ಹೋಗುದ್ರಾಗ ನೀನ್ ಏನ್ ತಡಿತಾಳ ಅಂತ ಹೇಳ್ಯಾರ.
ದೊಡ್ಡ ಮಾಡ್ಬೇಡನ್ರಿ.
ಒಂದ್ ಇಟ ತಡ್ಕೋ, ನೀ ತಡ್ಕೊಳಿಕ ಮತ್ತೆ ಯಾರು ತಡ್ಕೋಬೇಕು? ತಡ್ಕೋ, ಗಪ್ ಗಪ್ ಗಪ್. ಆತ ಬತ್ತ ಆಗ ಹೋಗತ್ತಳ ಗಾಡಿ ಜೋರ್ ಐತಿದ. ಸಾವ್ಕಾಸ ಹೊಡ್ರಿ ಅಣ್ಣಾರಿ, ಅಣ್ಣಾರಿ ಸಾವ್ಕಾಸ ಹೊಡ್ರಿ ಅಣ್ಣಾರಿ. ಕುಣ್ಚಿಗೆ ಹಾಸ್ಬ್ಯಾಡ್ರಿ, ಎಷ್ಟು ತಡಿಕೆ ಐತ್ರಿ ರೋಡ. ಯಪ್ಪ ನಾನು ಏನ್ ಯವ್ವ ಸಾವ್ಕಾಸ ರೀ.
ಯವ್ವ, ಯವ್ವ,
ಭಾಳ ತ್ರಾಸ ಆಗತೈತ. ಆತ ಬತ್ತ, ಗಪ್ಪ ಗಪ್ಪ, ಎತ್ಕೊಂಡು ಮುಕ್ಕೊಂಡು ಕಾಲ್ ತೆಳಗ್ ಬಿಡು, ಕಾಲ್ ತೆಳಗ್ ಬಿಡು ಆದರಾಗಿಂದ.
ಆಗವಲ್ರಿ.
ಹಾ ಹಾ ಸಾವ್ಕಾಸ ಸಾವ್ಕಾಸ ಹೊಡ್ರಿ. ಇನ್ನೊಂದಿಟ್ಟ ತಡ್ಕೋ, ಗಪ್ಪ ತಡ್ಕೋರ, ಗಪ್ಪ.
ಆಗವಲ್ರಿ.
ಆತ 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 ನೋಡ, ಸಾವ್ಕಾಸ ಹೊಡ್ರಿ ಅಣ್ಣ, ಒಳ್ಳಾಡ್ಸ್ಬೇಡ್ರಿ, ದಡ್ಕಿಗೆ ಹಾಸ್ಬೇಡ್ರಿ ಅಪ್ಪ. ಹಾ ಸಾವ್ಕಾಸ ರೀ.
ಸಾವಕಾಶ ಹೋಗನ್ರಿ.
ಹ್ಞೂ ಆತ ಆತ ಆತ. ರೋಡ್ ಸರಿ ಇಲ್ರಿ ಯಪ್ಪ, ನಾನು ಏನ್ರಿ ಯಪ್ಪ. ಸಾವ್ಕಾಸ್ರಿ ಸಾವ್ಕಾಸ್ರಿ ಸಾವ್ಕಾಸ್ರಿ.
ಯವ್ವ, ಯವ್ವ, ಯವ್ವ,
ಆತ್ರಿ, ಸಾವ್ಕಾಸ ಹೊಡ್ರಿ ಅಣ್ಣ ರೀ. ಆತ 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 ಗಪ್ಪ. ಏ ಆತ, ಹೊಳ್ಳಾಡ್ಬೇಡ. ಏ ಏ ಏ ಏ ಏ ಲಕ್ಷ್ಮಿ, ಏ ಲಕ್ಷ್ಮಿ, ಏ ಲಕ್ಷ್ಮಿ, ಕೋಚ್ ಬತ್ತ, ಕೋಚ್ ಹೊರಗ್ ಬತ್ತ. ಏ ಲಕ್ಷ್ಮಿ, ಓ ಅಣ್ಣಾರಿ, ಅಣ್ಣಾರಿ, ಗಾಡಿ ತರ್ಬ್ರಿ, ನಾನು ಏನ್ ತರದು ಅಣ್ಣಾರಿ, ನಾನು ಏನ್ ತರದು, ಗಾಡಿ ತರ್ಬ್ರಿ, ತರ್ಬ್ರಿ ಅಣ್ಣ, ತರ್ಬ್ರಿ, ತರ್ಬ್ರಿ. ಯವ್ವ. ಏ ಕೂಸ್ ಕೂಸ್, ಯಪ್ಪ ಹೆಂಗ್ ಮಾಡುದು ನನಗೇನು ಗೊತ್ತ. ಏ ಲಕ್ಷ್ಮಿ, ಏ ಹೇಳ.
ಏನಾತ್ರಿ?
ಏ ಗಂಡ ಆತ, ಗಂಡ ಮಗ ನಡ್ದಿ ನೋಡು. ಏ ತಗೋ, ಗಂಡ ಮಗ ಆಗೈತಿ, ನನಗೇನು ಗೊತ್ತಿಲ್ಲ, ಅರಿವಾಗ ಸುತ್ತೀನಿ ಹಂಗ. ಅಣ್ಣಾರಿ, ಅಣ್ಣಾರಿ, ಗಾಡಿ ಹೊಳ್ಳಿಸ್ಬಿಡ್ರಿ ಅಣ್ಣಾರಿ. ತಗೋ, ಗಂಡ ಮಗು ಆಗೈತಿ, ಆ ದೇವ್ರ ಕಣ್ ತೆಗದ.
ನೋಡ್ರಿ, ನಾ ಹೇಳಿದ್ನಿ, ಏಳು ಮಕ್ಳು ತಾಯಮ್ಮ ಕಣ ತೆಗದಳ್ರಿ ನೋಡ್ರಿ.
ನನಗೇನು ಗೊತ್ತಾಗಿಲ್ಲ, ಅರಿಬ್ಯಾಗ ಸುತ್ತೀನಿ. ಅಣ್ಣಾರಿ ಗಾಡಿ ಹೊಳಸ್ರಿ ಅಣ್ಣಾರಿ, ಹೊಳಸ್ರಿ. ಆ ಸಾವ್ಕಾರ ಹೇಳಿದ್ರು ನಮ್ಗೆ, ಬಿಜಾರ್ಕ್ ಹೋಗುದ್ರಾಗ ಸಾರವಾಡಕ್ಕೆ ಹೋಗುದ್ರಾಗ ಒಂಟ 8 ಕಿಲೋಮೀಟ್ರ್ನಾಗ ನಾನು ಏನು ತಡೆದು ಬಿಟ್ಲ ಯಪ್ಪ, ನಾನು ಏನು ತಡೆದು. ಹೊಳಸ್ರಿ ಅಣ್ಣಾರಿ, ಹೊಳಸ್ರಿ. ಬಾ ಸಾವ್ಕಾಸ, ಕೂಸಿನ ಗಚ್ಚಂಗಿಡೀನಿ, ಅಲ್ಲಿ ಹೋಗಿ ಅವ್ವನ್ ಕರ್ಕೊಂಬರ್ತಾನ. ಆಗಲೇ ಒಬ್ಬಾಕಿನ ಎದ್ದಿ ಎತ್ಕೊನಿ, ಈಗ ಇಬ್ರು ಮೂರು ಮಂದಿ ಆಕಿ ಹೆಂಗೆ ಎತ್ಕೊಳಕ್ ಬರ್ತೈತಿ, ಹೌದಿಲ್ಲ? ಬಾ ಸಾವ್ಕಾಸ್ ಬಾ. ಯಪ್ಪ, ನನ್ನ ಹೆಂಡತಿಗೆ ಆ ಏಳು ಮಕ್ಕಳ ತಾಯಿ ಆಶೀರ್ವಾದದಿಂದ ಗಂಡು ಹುಟ್ಟೈತಿ. ಯಪ್ಪ ತಾಯಿ, ಏಳು ಮಕ್ಕಳ ತಾಯಿ, ಕರೆ ಕರೆ ಏಳು ಮಕ್ಕಳ ತಾಯಿವ ನೀನು. ನಾ ಒಟ್ಟ ದೇವ್ರು ಅನ್ನೋದು ನಂಬಿಕೆ ಇದ್ದಿಲ್ಲ ನನಗೆ. ನಂಬಿಕೆ ಅನ್ನೋದು ಕಣ್ಣು ತೆಗ್ಸಿದಿಲ್ಲ, ಪುಣ್ಯ ಹತ್ಲೇವ. ನಮ್ಮ ಸಾವ್ಕಾರ ಅಂತೇಳಿ ರೊಕ್ಕ ಕೇಳಕ್ಕೆ ಹೋದ್ನಿ. ನಾನು ಹೆಂಡ್ತಿ ನೀನು ರಾತ್ರಿ ದವಾಖಾನಿಗೆ ಹೋಗಿಲ್ಲ, ಹೊಟ್ಟೆ ಹರಿದ ತೆಗೆದಾಕತ್ತೆ ತಿಳಿದ್ರೆ. ಆದ್ರೆ ಸಾವ್ಕಾರನ ರೂಪ್ನ್ಯಾಗ ನೀವು ಹೋಗಿ ಹೇಳಿದೆವು, ಹೆಂಗೋ ಗೊತ್ತಾಗ್ಲಿಲ್ಲ. ಒಟ್ಟ ಬಿಜಾರ್ಕ್ ಹೋಗಿ ಮುಟ್ಟುದ್ರಾಗ ನಿನ್ನ ಹೆಂಡ್ತಿ ಹಡಿತಾಳ ಹೋಗಂದಿದ್ರು. ನಿನ್ನ ಆಶೀರ್ವಾದ ಆ ಸಾವ್ಕಾರನ ಬಾಯಿ ಹರಕಿಲೆ ನಾನು ಹೆಂಡ್ತಿ ಗಂಡು ಹಾಡ್ದಾಳವ. ಬಾ ದೇವ್ರೆ, ನೀನ ಕಾಪಾಡ್ಬೇಕು.
ಏನ್ ಮಾಡ್ತೀವಿ ಹನುಮೆ?
ಏನಿಲ್ರಿ, ಆ ಏಳು ಮಕ್ಕಳ ತಾಯಿಗೆ ಬೇಡ್ಕೊಳಕತ್ತೇನ್ರಿ.
ಹಾ.
ಆಗಲೇ ನಾನು ಹೆಂಡ್ತಿ ಒದರಾಕತ್ತಾಳತ್ತ, ಮುಂಜಾನೆ ಬಂದು ಒದರಿದ್ರೆ ಒಡ್ಕೋತ ಹೋದನ್ರಿ.
ಹಾ ಹಾ, ಬಂದು ಹೇಳಿನಿ. ಹಾ
ಹೋಗುದ್ರಾಗ ನನ್ನ ಹೆಂಡ್ತಿ ಬ್ಯಾನಿ ತಿನ್ನಾತಳು, ಹಂಗೂ ಒಡ್ಕೋತ ಹೋಗಿ ಸಾವ್ಕಾರ ಅಂತೇಳಿ ಹೋದ್ನಿ.
ಹಾ ಹಾ.
ಸಾವ್ಕಾರ ಮೀಯಾಗ ದೇವ್ರು ಬಂದ್ಬಿಟ್ಟೈತ್ರಿ.
ಎಲ್ಲ ಇವನು.
ಹ್ಞೂ, 50,000 ರೂಪಾಯಿ ನಿನ್ನೆ ದವಾಖಾನಿಗೆ ಹೋಗಿಡ್ರಿ ನಾನು ಹೆಂಡ್ತಿ, 50,000 ರೂಪಾಯಿ ಬೇಕಾಗ್ತಾವು, ಹೊಟ್ಟೆ ಹರಿದ ಕೂಸಿನ ತೆಗಿದಾಕತ್ತೈತಿ ಹೇಳಿ ಕಳ್ಸಿದ್ರು.
ಹಾ ಹಾ.
ಅದಕ್ಕೆ 50,000 ರೂಪಾಯಿ ನಮ್ಮ ಸಾವ್ಕಾರ ಅಂತೇಳಿ ಬೇಡಕ್ಕೆ ಹೋದ್ರೆ ಏನು ಅನ್ಬೇಕ್ರಿ ಸಾವ್ಕಾರ?
ಏನಂದವ?
ಉಸ್ಸುಳಿ ಮಗನ, ನಾನೊಂದು ಗಾಡಿ ಕೊಟ್ಟು ಕಳಿಸ್ತೀನಿ ಒಮಿನಿ, ಅದ್ರೊಳಗೆ ಕರ್ಕೊಂಡು ಹೋಗು, ನಿನ್ನ ಹೆಂಡ್ತಿ ಬಿಜಾರ್ಕ್ ಹೋಗುದ್ರಾಗ ಹಡಿತಾಳಂದ.
ಹಾ. ಓ, ಬಿಜಾಪುರ ದವಾಖಾನೆ ಹೋಗೋದಕ್ಕೆ ಹಡಿತಾಳ ಅಂದ್ರ?
ಹಂಗಾತ್ರಿ. ಹ್ಞೂ ಅಂದ್ರಿ. ಒಟ್ಟ ಬಬಲೇಶ್ವರದಾಗ ಹತ್ತಿಸ್ಕೊಂಡು ಹೋಗಿನ ಕ್ಯಾಮನ್ ಕದ್ಯಾಗಿಂದ ರೀ.
ಹಾ ಹಾ ಹಾ, ಕಿರಲ್.
ಅಲ್ಲಿ ಕಿನಾಲ್ ಐತ್ರಿ, ಅಲ್ಲಿ ನಮ್ಮ ತೋಟದ ದಾರಿ, ಅಲ್ಲಿದ್ದ ಹತ್ತಿಸ್ಕೊಂಡು ಸಾರ ಒಳಗೆ ಮುಟ್ಟಿಲ್ರಿ.
ಹಾ, ಹೌದು. ಹಾ.
ನಾನು ಹೆಂಡ್ತಿ ಪಟಕನೆ ಗಂಡ ಹಡ್ದು ಬಿಟ್ಲು.
ಏ, ಭಾಳ ಚಲೋ ಆತು.
ಅದಕ್ಕೆ ಏಳು ಮಕ್ಕಳ ತಾಯಿಗೆ ಬೇಡ್ಕೊಳಕ್ ಬಂದನ್ರಿ.
ಯವ್ವ ಯಪ್ಪ.
ಅದಕ್ಕೆ ಏಳು ಮಕ್ಕಳ ತಾಯಿಗೆ ಬೇಡ್ಕೊಳಕ್ ಬಂದನ್ರಿ.
ಏ ಹುಚ್ಚ ಹನಿಮೆ, ಈಕ ಹುಚ್ಚ ಹನಿಮೆ ಆತಾರ ನೋಡಿ ನಿನಗೆ.
ಯಾಕ್ರಿ?
ಏ, ಏಳು ಮಕ್ಕಳ ತಲ ಈಕೆ ಅಲ್ಲ ಓ ಮಾರ, ಅಲ್ಲಿದಾಳ ಅಲ್ಲಿ.
ಹ್ಞೂ ರೀ.
ಆ ಗುಡಿ ಕಟ್ಟಡ ಮಾಡಾಕತ್ತಾರ, ಇದ ಬನ್ನಿ ಗಿಡ ಅಲ್ಲನ್ರಿ?
ಹಾ ಹಾ ಹಾ, ಏ ಇದಲ್ಲ ಮರ, ಅಲ್ಲಿದಾಳ.
ಹೋಲೋ ಅವನು ಅದು ಯಮಟ್ಯಾನ ಕಂಟ್ರಿ.
ಏ ಮೊನ್ನೆ, ಹಾ ಮೊನ್ನೆ ಮಾನಮಿಗೆ ಏನು ತಾಯಿಗೆ ಸೀರೆ ಉಡಿಸ್ಯಾರ.
ಹ್ಞೂ ರೀ.
ಈಕಿ ಅಲ್ಲ ಏಳು ಮಕ್ಕಳ ತಾಯಿ ಅಕ್ಕಿ ಅಲ್ಲಿ.
ಯಪ್ಪ, ನಾ ಏನು ಮಾಡೀನಿ, ನಾನು ಹೆಂಡ್ತಿ ಗಂಡ ಹಾಡದ ಸಂತೋಷದಾಗ ಹಂಗೆ ಹುಡ್ಕೋತ ಬಂದ್ಬಿಟ್ಟೇನ್ರಿ.
ಹಾ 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 ಏನು?
ನನಗೊಂದು ತಿಳಿವಲ್ರಿ, ಈ ಏಳು ಮಕ್ಕಳ ತಾಯಿ ಆಶೀರ್ವಾದ ಆತು ಏನು ನಮ್ಮ ಸಾಹುಕಾರ ಆಶೀರ್ವಾದ ಆತು, ನನ್ನ ಹೆಂಡ್ತಿ
ಹಾ ಹ್ಞೂ
ಬಿಜಾಪುರಕ್ಕೆ ಹೋಗೋದ್ರಾಗ ಹಡಿತಾಳ ಅಂದಿದ್ರು, ಹೆಂಗೆ ಹಡದಳು?
ಹನುಮಂತ ಅವಗೆಲ್ಲಿ ದೇವ್ರು ಬರ್ತೈತಿ?
ಹಾಂ ರೀ, ಹಾಂ ರೀ.
ಏ ತಾಯಿ ಆಶೀರ್ವಾದದಿಂದ ಏನು ತಡೆದಾಳ.
ಖರೆ ದೇವ್ರ ಅನ್ಬೇಕಲ್ರಿ, ನಮಗೆ ಕೆಲಸ ಹಚ್ಚಿ ಹೊಟ್ಟೆ ತುಂಬ ಊಟ ಕೊಡ್ತಾರಂದ್ರೆ, ಪಗಾರ ಕೊಡ್ತಾರಂದ್ರೆ ಅವರ ನಮ್ಮ ಅನ್ನದಾತ್ರಿ.
ಅವ್ರನ್ನ ಪುಕ್ಕಡ್ ದುಡ್ಸ್ಕೊತಾರನ, ಪಗಾರ ಕೊಡ್ತಾರಲ್ಲ, ನೀ ದುಡಿತಿ ಕೊಡ್ತಾರ ಅವರು.
ಹ್ಞೂ ತಗ, ಹ್ಞೂ ದುಡಿಬೇಕು ಬಿಡಿ ಖರೆ.
ಹಾ ಮತ್ತ
ಆದರೂ ದೇವ್ರ ಹೇಳ್ದಂಗೆ ಹೇಳಿದ್ರಿ, ನನಗೆ ವಿಚಿತ್ರ ಆಗಿಬಿಡ್ತ್ರಿ.
ಏ ಮರ ಅವ ದೇವ್ರನ ತಾಯಿ ಆಶೀರ್ವಾದದಿಂದ ನಿನಗೆ ನಿನ್ನ ಏನು ತಡೆದಾಳ, ಹೌದಲ್ಲ?
ಹೌದು ಹೌದ್ರಿ, ತಾಯಿ ಆಶೀರ್ವಾದದಿಂದ ಹಡ್ದಾಳ್ರಿ.
ಹಾಂ
ಖರೆ ಹೊಟ್ಟೆ ಹರಿದು ತೆಗಿತೀನಿ ಅಂದಿದ್ರು, ಹೆಂಗೆ ಹಡದಳು?
ಏನು ವಿಚಾರ ಮಾಡಕತ್ತೀನಿ ನೀನು?
ಹಾಂ, ಏನಿಲ್ರಿ, ಅದ ವಿಚಾರ ಮಾಡತ್ತೇನ್ರಿ ನಾ.
ಅಲ್ಲ, ದೇವ್ರ ಆಶೀರ್ವಾದ ನನಗೈತೆ ಕರೆಕ್ಟ್. 8 ಕಿಲೋಮೀಟ್ರ್ ಮ್ಯಾಗ ನೀನು ಏನು ತಡಿಬೇಕಾದ್ರ ನೀನೇ ವಿಚಾರ ಮಾಡು.
8 ಕಿಲೋಮೀಟ್ರ್ ಹೋಗೋದ್ರಾಗ ನಾನು ಏನು ತಡಿಬೇಕಾದ್ರೆ ದೇವ್ರ ಆಶೀರ್ವಾದ ಐತಿ, ಸಾವ್ಕಾರ ಹೇಳಿದ್ದು ಬರೋಬ್ಬರಿ ಐತಿ.
ಹಾಂ
ಹಾಂ ಹೌದ್ರಿ ಸಾವ್ಕಾರ, ಬರೋಬ್ಬರಿ ಐತಿ ನೀವು ಹೇಳಿದ್ದು.
ಹಾಂ
ಹೌದ್ರಿ. ಈಗಿನ ರಾಜಕೀಯ, ಈಗಿನ ಸರ್ಕಾರ, ಈಗಿನ ಗೋರ್ಮೆಂಟ ನೋಡಿದ್ರೆ ರೈತರು ಹಿಂಗೆ ಹೊಟ್ಲಿ ಆದ ಹೆಣ್ಮಕ್ಳು ಒಯ್ದಾದ್ರೆ ಹೋಗಿ ಮುಟ್ಟುದೇ ಇಲ್ರಿ, ಹೆಣನ ಮುಟ್ಟುದ್ರಿ.
ಹಾಂ ರೀ, ಹೌದೌದು. ಹಾಂ ಮತ್ತು ಮರ, ಹೌದು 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 ಹೌದು.
ಹಾಂ, ನಾನು ಹೆಂಡತಿಗೆ ಹೇಳಿದ್ರಿ, ನಿಂದ ಹೊಟ್ಟೆ ಹರಿದು ತೆಗಿದಾಕತ್ತಿ ಅಂದಿದ್ರು.
ಹಾಂ ಹಾಂ
ಈಗ ನೀವು ಹೇಳ್ದಾಗ ನಾನು ತಲೆಯಾಗ ಬತ್ರಿ, ನಮ್ಮಂಥ ಮಳ್ಳ ಮಂದಿಗೆ ಏನು ಗೊತ್ತಾಗೋದ್ರಿ?
ಹಾಂ ಹೌದು ಹೌದು ಹೌದು.
ನೀವು ಹೇಳಿದ್ದು ಬರೋಬ್ಬರಿ ಐತ್ರಿ. ನಾನು ಹುಡುಗಗೆ ಸಾವಕಾಶ ಹೊಡಿಯನ್ನಿ, ಸಾವಕಾಶ ಹೊಡೆದ್ರಿ ಒಂದು 2-3 ಕುಣ್ಚಿಗೆ ದಡಲ್ ದಡಲ್ ಏನು ಹಾಸಿದ್ರಲ್ಲ, ಅವಾಗ ನಾನು ಹೆಂಡತಿ ಹಡ್ದು ಬಿಟ್ಲು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೇಳುದ್ರಿ, ನಮ್ಮಂಥ ರೈತರು ನಮ್ಮಂಥ ಬಡವರು ಬದುಕು ಕಾಲ ಅಲ್ರಿ ಇದು. ಯಾಕಂದ್ರೆ ಓಟ್ ಹಾಕಿ ಆರಿಸಿ MLA MP ಮುಖ್ಯಮಂತ್ರಿನ ಮಾಡಿಬಿಡ್ತೀವಿ.
ಹೌದು
ಆದ್ರೆ ನಮ್ಮ ಊರಿಗೆ ಹೋಗ್ಲಾಕ, ನಮ್ಮ ಊರಿಂದ ಇನ್ನೊಂದು ಊರಿಗೆ ಹೋಗ್ಲಾಕ ಒಂದು ರೋಡ್ ಚಲೋ ಇರಂಗಿಲ್ಲ. ನಮ್ಮ ಮನೆ ಮುಂದೆ ಬಂದು ಒಂದು ಕೊಡ ತುಂಬ್ಕೊಂಡು ಒಳಗೆ ಹೋಗ್ಬೇಕಂದ್ರೆ ಅಂದಿರ್ಬೇಕಂದ್ರೆ ನೀರು ಸರಿ ಇರೋದಿಲ್ಲ.
ಹೌದು.
ಗೋರ್ಮೆಂಟ್ದಿಂದ ಎಲ್ಲ ಬರೋದು ಬಂದಿರ್ತೈತಿ, ಆದ್ರೆ ತಿಂದು ಕುಂಡ್ರು ಹಾಕಪ್ಗಳು ಇರ್ತಾರಲ್ಲ, ಹಾಂ ಅವರೇ ಹೆಚ್ಚಾಗ್ಯಾರ್ರಿ.
ಹ್ಞೂ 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 ಏ ಅವ್ರದ್ದು ಅವರ ಭಾಳ ಆಗ್ಯಾರ್ರಿ, ಹೆಚ್ಚಾಗ್ಯಾರ್ರಿ.
ನೋಡ್ರಿ ಇನ್ನೊಂದು ರೀ, ನಮ್ಮ ಬಬಲೇಶ್ವರಿಂದ ಬಿಜಾಪುರಕ್ಕೆ ಹೋಗೋ ರೋಡ ಹೆಂಗಾಗೈತೆ ಅಂದ್ರೆ, ಅವ್ರ ರಾಜಕೀಯ ಒಳಗೆ ಯಾರು ಅದಾರ ನನಗೆ ಗೊತ್ತಿಲ್ಲ ಅದು ಅಧಿಕಾರಿಗಳಿಗೆ.
ಹ್ಞೂ ಹೆಂಗ? ಹಾಂ ರೀ,
ನಾವೇನು ಇದನ್ನು ಮಾತಾಡತ್ತೀವ್ರಲೇ, ಇದನ್ನು ನೋಡಿದವ್ರೆಲ್ಲ ಆ ರಾಜಕೀಯ ನಮ್ಮ ರೋಡ್ ರಿಪೇರಿ ಮಾಡೋರು ಯಾರ್ದಾರಲ್ಲ, ರೋಡ್ ಅಧಿಕಾರಿಗಳು ಯಾರ್ದಾರಲ್ಲ, ಅವ್ರಿಗೆ ಹೋಗಿ ಮುಟ್ಟುತನ ಈ ಇಡುವೆ ಶೇರ್ ಮಾಡ್ಲಿ ಅಂತೇಳಿ ಬೇಡ್ಕೋತೇನೆ ರೀ.
ಹಾಂ ಹಾಂ ಹ್ಞೂ ಹಾಂ ರೀ. ಹ್ಞೂ ಏ ಮಾಡ್ತಾರೆ.
ಹಾಂ, ಏನು ಮಾಡ್ತಾರ್ರಿ? ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ದಿನ ಒಂದು ಆಕ್ಸಿಡೆಂಟ್ ಹಾಕೋ ಬಿಜಾಪುರಿಂದ ಬಬಲೇಶ್ವರಕ್ಕೆ ಹೋಗ್ಲಾಕ ದಿನ ಒಂದು ಗಾಡಿ ಬೀಳ್ತಾವ.
ಹೌದು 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 ಹೌದು.
ಆ ಕುಣಚಿ ಆ ರೋಡ ನೋಡಿದ್ರೆ ನೆತ್ತು ಹೊಯ್ಕೊಳಂಗಾಗೈತೆ ಆ ರೋಡಿನ ಸಂಬಂಧ. ಹಾಂ, ಹೋಗಿ ಮುಟ್ತಾನ ಅನ್ನೋದು ನಮಗೆ ಇಲ್ಲ.
ಕರೆ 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 ಕರೆ. ಹೌದು.
ಯಾ MLA ಯಾ MP ಇಲ್ಲಿ ರೋಡ್ ಮೇಲೆ ಹಾಯ್ತಾನೋ ಇಲ್ಲೋ ಅನ್ನಂಗೆ ಆಗ್ಬಿಟ್ಟೈತಿ.
ಹ್ಞೂ ಅವರ
ಅವ್ರು ಎಂದ ನಾವು ಎಂದ ಸುಧಾರಿಸ್ತೀವಿ, ಅವ್ರು ಅಂದ ಸುಧಾರಿಸ್ತಾರ ಅಂತೇಳಿ ನಾ ತಿಳ್ಕೊನಿ.
ಹಾಂ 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 ಹೌದು ಹೌದು.
ಇವಾಗ ಅರ್ಥ ಆತ ನೋಡ್ರಿ ಅದು. ಸಾವ್ಕಾರ, ಒಂದ ಮಾತನಾಗ ಹೇಳೇನ್ರಿ, ಇವತ್ತಿನ ಗೋರ್ಮೆಂಟ, ಇವತ್ತಿನ ಸರ್ಕಾರ, ಇವತ್ತಿನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ದೇಶದ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ತಾಯಿ ಕೂಸಿನ ತೊಟ್ಟಲ್ದಾಗ ಹಾಕಿ ಹೊರಗೆ ಕೂತಾಳ.
ಹ್ಞೂ ಹಾಂ ಹೇಳ. ಹೆಂಗ? ಹಾ.
ಕೂಸು ಅಳ್ಳಾಕತೈತಿ.
ಹಾ.
ಕೂಸಿಗ ಏನು ಅನ್ಸಲಾಕತೈತಿ, ನಮ್ಮ ಅವ್ವ ಬಂದು ನನಗೆ ಸಮಾಧಾನ ಮಾಡ್ತಾಳ ಅಂತೇಳಿ.
ಹೌದು.
ಅವ್ಗೆ ಏನು ಅನ್ಸಲಾತೈತಿ, ಕೂಸ ಹಸದ ಅಳ್ಳಾಕತೈತಿ ಅಂತೇಳಿ ಬಂದು ಮಲಿ ಕುಡಿಸಿದ್ರ ಕೂಸು ಗಪ್ಪ ಆಗಂಗಿಲ್ಲ.
ಹಾ. ಹಾ.
ಯಾಕೆ ಗಪ್ಪ ಆಗಂಗಿಲ್ಲ ಗೊತ್ತನ?
ಹಾ.
ತೊಟ್ಟಲ್ದಾಗ ತಗಣಿ ತುಂಬ್ಯಾವ.
ಹಾ.
ಹಂಗ ಇಲೆಕ್ಷನ್ದಾಗ ನಿಂದ್ರಿಸಿ ನಿತ್ತವ್ರಿಗೆ ಓಟ್ ಹಾಕಿ ಅವ್ರನ್ನ ಆರಿಸಿ ಕಳಿಸಿ ಮ್ಯಾಲ ದೊಡ್ಡ ಕುರ್ಚದಾಗ ಕುಂಡ್ರಿಸ್ತೀವಲ್ಲ.
ಹೌದ್ರಿ.
ಹಾ, ನಮ್ಮನ್ನ ಹೆಂಗೆ ಹೀರ್ಲಾತ್ಯಾರ ನಮ್ಮ ರಗತ, ನಮ್ಮ ರಗತ ತಗಣಿ ರಗತ ಕುಡ್ದಂಗೆ ಹೀರ್ಲಾತ್ಯಾರ ಅವ್ರು.
ಹೌದೌದು. ಹಾ. ಹಾ. ಹಾ.
ಹಾಂ, ಅದಕ್ಕೆ ನಮ್ಮ ದೇಶದ ಪರಿಸ್ಥಿತಿನೇ ಇಷ್ಟ ನೋಡ್ರಿ. ಎಲ್ಲರಿಗೂ ದಯ ಮುಗಿದು ಕೈ ಮುಗಿದು ಹೇಳ್ತೀನಿ, ನೀವು ನಾವು ಮಾಡಿದ್ದು ನಾವು ಅನುಭವಿಸ್ಬೇಕು.
ನಾವು ಮಾಡಿದ್ದು ನಾವು ಅನುಭವ.
ಯಾಕಂದ್ರೆ ನಾವು ಒಳ್ಳೆ ಪ್ರಯೋಜನ ಆರಿಸ್ಕೊಟ್ಟಿದ್ದೀವಿ ಅಂದ್ರೆ ಒಳ್ಳೆ ಥರ ಆಕಿತ್ತು. ಇದು ನಮ್ಮದೊಂದ ತಾಲೂಕಿದು, ನಮ್ಮದೊಂದು ಜಿಲ್ಲಾದಲ್ರಿ, ಇಡೀ ಜಗತ್ತದ ನಿಯಮನ ಹಿಂಗೈತಿ. ಅದನ್ನೆಲ್ಲ ನಿಯಮ ತಪ್ಪಿಸ್ಬೇಕಾದ್ರೆ ಒಳ್ಳೆ ಅಧಿಕಾರಿಗಳು ಬರಬೇಕು, ಒಳ್ಳೆ ರೋಡ್, ಒಳ್ಳೆಯವ್ರು ಬರಬೇಕು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಹಂಗಂತೇಳಿ ನಮ್ಮ ರಾಜಕೀಯ ಒಳಗೆ ಎಲ್ಲರೂ ಕೆಟ್ಟವ್ರು ಅಂತ ಹೇಳಂಗಿಲ್ಲ, ಕೆಲವೊಬ್ರು ಅದಾರ್ರಿ. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತೇನ್ರಿ, ಈ ಕೈ ವಿಶ್ವಾಸ ಈ ಕೈಗಿಲ್ಲ, ಮ್ಯಾಲ ಬಣ್ಣದ ಮಾತು ಹೇಳ್ತಾರೆ, ಒಳಗೆ ಕತ್ರಿ ಇಡ್ತಾರೆ, ಕಮಿಷನ್ ತೊಗೊಂಡು ದುನಿಯಾನ ಜಗತ್ತು ಆಳು ಮಕ್ಕಳದಾರ. ಅದಕ್ಕೆ ಎಲ್ಲರಿಗೆ ಕಮಿಷನ್ ಕೊಟ್ಟ ಮೋಸ ಆಗಕ್ಕೆ ಹೋಗ್ಬೇಡ್ರಿ, ಮೋಸ ಹೋಗಬೇಡ್ರಿ. ನೀವು ನಿಮ್ಮ ಓಟ ನಿಮ್ಮ ಅಧಿಕಾರ ಅನ್ನೋದು ನೀವು ಚಲಾಯಿಸ್ರಿ, ಒಳ್ಳೆಯವ್ರಾಗ್ರಿ. ಹಿಂದೆ ನಿಂತು ಕೇಳೋರೆಲ್ಲ ರಾಜಕಾರಣಿಗಳದಾರ, ಅವ್ರು ನಾನು ಹಿಂದ್ಗಡೆ ಚಪ್ಪಲಿ ಹೊಡ್ಲಿಕರೆ, ಆದ್ರೆ ನಾ ಇದು ಮುಂದೆ ಮಾತಾಡವ, ಇದ್ದಕ್ಕಿದ್ದಂಗೆ ಹೇಳವ. ಇದ್ದಕ್ಕಿದ್ದಂಗೆ ಹೇಳಿದ್ರೆ ಯಾವ ಮಗಂದ ಏನು ಅಂಜಿಕಿರಿ, ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದ್ರತ್ತ.
ಏ ಹೌದು. ಹೌದು ಮತ್ತೆ.
ಮಾತು ಹೇಳ್ತಾನೆ, ತಪ್ಪು ತಿಳ್ಕೊಬೇಡ್ರಿ. ಎಲ್ಲರೂ ಅಧಿಕಾರಿಗಳು ಸುಮಾರು ಇರಂಗಿಲ್ಲ, ಒಳ್ಳೆಯವರು ಅದಾರ. ಅದ್ರೊಳಗೆ ನಾವು ಹೆಸರು ತೊಗೊಳಂಗಿಲ್ಲ. ಹೆಸರು ತೊಗೊಂಡ್ರೆ ಒಬ್ರಿಗೆ ಪೆಟ್ಟು ಹತ್ತೈತಿ, ಒಬ್ರಿಗೆ ನೋವು ಆಕತಿ. ಆದ್ರೆ ನಮಗೆ ನಾವೇನು ನಂಬಿವೋ ಆ ಅಧಿಕಾರಿಗಳು ಒಳ್ಳೆಯವ್ರದಾರ. ಇನ್ನು ಇಳಿದ ಅಧಿಕಾರಿಗಳು ಅವ್ರು ಸರಿಯಾಗಿ ಕೆಲಸ ಮಾಡಿಲ್ಲ, ಅವ್ರಿಗೆ ಎಲ್ಲರೂ ಸರಿಯಾದ ಕೆಲಸ ಮಾಡ್ರಿ ಅಂತೇಳಿ ಈ ವಿಡಿಯೋ ಯಾರು ನೋಡಕತ್ತಿರಲ್ಲ, ಈ ವಿಡಿಯೋ ನಮ್ಮ ರೋಡಿನ ಅಧಿಕಾರಿಗಳಿಗೆ ಹೋಗಿ ಮುಟ್ಟುತನ ಶೇರ್ ಮಾಡ್ರಿ ಅಂತೇಳಿ BEERU BABALESHWAR YouTube ಚಾನಲ್ದಾಗ ಹೋಗಿ ನೋಡ್ರಿ. ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು. ವಿಷಯ ಹಿಂಗೈತಿ, ಇದನ್ನು ಹೋಗಿ ಮುಟ್ಟಿಸ್ರಿ ಅಂತೇಳಿ ಧನ್ಯವಾದಗಳು.